Hi guys, welcome back to Bindu YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಚೆನ್ನಾಗೇ ಇರ್ತೀರಾ, ಚೆನ್ನಾಗೇ ಇರಿ. ಇವತ್ತು ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಈಗ ತುಂಬ ಜನ ಇರ್ತಾರೆ, ಟೈಮ್ ಪಾಸ್ ಮಾಡೋರು ತುಂಬ ಜನ ಇರ್ತಾರೆ. ಅಂದರೆ ಟೈಮ್ ಪಾಸ್ ಅಂತ ಹೇಳೋಕ್ಕಾಗಲ್ಲ, ಕೆಲಸ ಮಾಡಿ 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 ಸ್ಟ್ರೆಸ್ ಆಗಿರುತ್ತಲ್ವ, ಅವರು ಸ್ವಲ್ಪ ರಿಲೀಫ್ ಮಾಡೋಕ್ಕೆ ವಿಡಿಯೋನ ನೋಡ್ತಾ ಇರ್ತಾರೆ ಅಲ್ವಾ. ಹಾಗೆ ಅದೇ ಮನೆ ಕೆಲಸ ಮಾಡೋ ಹೆಣ್ಮಕ್ಳಂತೂ ತುಂಬ ಕೆಲಸ ಮಾಡಿಬಿಟ್ಟು ಏನೋ ಸ್ವಲ್ಪ ಫ್ರೀ ಟೈಮಲ್ಲಿ ಮೊಬೈಲ್ ಇಟ್ಕೊಳ್ಳೋಣ ಅಂತ ಹೇಳಿ ಮೊಬೈಲ್ ಇಟ್ಕೊಂಡಿರ್ತಾರೆ. ಆವಾಗ ನಮ್ಮ ವೀಡಿಯೋಸ್ ಬರುತ್ತೆ ಅಲ್ವಾ. ಹಾಗೆ ನಾನು ಇವತ್ತು ಹೇಳೋಕ್ಕೇನು ಬರ್ತಾಯಿದ್ದೀನಿ, ಹೇಳೋದು ಏನು ವಿಷಯಕ್ಕೆ ಬರ್ತಾಯಿದ್ದೀನಿ ಅಂದರೆ, ಬರೀ ನೀವು ನೋಡಿ ಕೆಲಸ ಮಾಡಿನೇ ನೀವು ಮನೆ ಕೆಲಸನೇ ಮಾಡಿ, ಹೊರಗಡೆ ಕೆಲಸನೇ ಮಾಡಿ, ಇಲ್ಲ ಅಂದರೆ ಸ್ವಲ್ಪ ಜನ ಇರ್ತಾರೆ, ಅಂದರೆ ಇವಾಗ ಹುಡುಗರು ಸುಮ್ಮನೆ ಫ್ರೆಂಡ್ಸು ಒಂದು ಅವರಿಗೆ ಒಂದು ಅರ್ನ್ ಮಾಡೋ ಏಜು ಅಲ್ಲ, ಈ ಕಡೆ ಮನೇಲಿರೋ ಏಜು ಅಲ್ಲ, ನಾವು ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡೋರು ಇರ್ತಾರೆ. ಮನೇಲಿ ಹೆಣ್ಮಕ್ಳು ಸ್ಕೂಲು ಕಾಲೇಜು ಎಲ್ಲ ಓದಿ ಇಲ್ಲಾಂದರೆ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಮನೆ ಕೆಲಸ ಮಾಡೋರು ಇರ್ತಾರೆ. ಹಾಗೆ ಮದುವೆ ಆಗಿ ಹೌಸ್ ವೈಫ್ ಆದವ್ರು ಇರ್ತಾರೆ. ಇವರೆಲ್ಲರಿಗೂ ಒಂದು ಇದೇ Work from home ಅಂತ ಹೇಳಿಬಿಟ್ಟು ಒಂದು ಜಾಬ್ ಅಂತ ಹೇಳಿ ಎಷ್ಟೋ ಜನ ಸರ್ಚ್ ಮಾಡಿದ್ದಾರೆ. ಮನೆಯಲ್ಲೇ ಹೇಗಿರೋದು, ಸುಮ್ಮನೆ ಖಾಲಿಯಾಗಿರೋ ಬದಲು Work from home ಯಾವ್ದಾರು ಇದ್ದರೆ ಮಾಡೋಣ ಅಂತ ಎಷ್ಟೋ ಜನ ಸರ್ಚ್ ಮಾಡಿರ್ತೀರ ಅಲ್ವಾ. ಆದರೆ ಎಷ್ಟೋ ವರ್ಕ್ ಫ್ರಮ್ ಹೋಮ್ಗಳಲ್ಲಿ ತುಂಬ ಥರ ಹೇಳಿದ್ದಾರೆ, ಆದರೆ ರಿಯಲ್ ಯಾವುದು ಅಷ್ಟು ಕರೆಕ್ಟಾಗಿ ಯಾವುದು ದುಡ್ಡು ಬಂದು ಕೈಗೆ ಸೇರಿಲ್ಲ. ಆದರೆ ನಾನಿವಾಗ ಹೇಳ್ತೀನಿ, ಒಂದು ವರ್ಕ್ ಫ್ರಮ್ ಹೋಮು ಅದು ಜೆನ್ಯೂನು, ಅಂದರೆ ಅದು ನಿಮ್ಮ ಕೈಯಲ್ಲೇ ಇರುತ್ತೆ ಕೆಲಸ. ನೀವು ಇಂಟರ್ವ್ಯೂ ಕೊಡಬೇಕಾಗಿಲ್ಲ, ನಿಮ್ಮದು ಎಜುಕೇಷನ್ ಹೇಳಬೇಕಾಗಿಲ್ಲ, ನೀವು ಝೀರೋ ಎಜುಕೇಷನ್ ಆಗಿದ್ದರೂ ಪರವಾಗಿಲ್ಲ, ನಿಮಗೆ ಮಾತು ಬರುತ್ತಲ್ವ, ಮಾತೇ ಮುತ್ತು ಅಷ್ಟೇ. ಮಾತು ಒಂದು ಬಂದುಬಿಟ್ರೆ ಸಾಕು, ನೀವು ಲಕ್ಷ ಲಕ್ಷನ ಅರ್ನು ಮಾಡ್ಬೋದು. ಇಲ್ಲಿ ನೋಡಿ, ನಾನು ಕೂಡ ಅರ್ನು ಮಾಡಿದ್ದೀನಿ. ಅಂದರೆ ನಾನು ಇದೇ ಚಾನಲಲ್ಲೇ ಮಾಡಿದ್ದೀನಿ ಅಂತ ಅಲ್ಲ, ನಾನು ಹೇಗೆ ಅರ್ನು ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನಾನು ಇದನ್ನು ಹೇಳ್ತೀನಿ. ಇಷ್ಟೊಂದು ದುಡ್ಡು ಹೇಗೆ ಅರ್ನು ಮಾಡಿದ್ದೀನಿ ಅಂತ ಹೇಳಿಬಿಟ್ಟು. ಇದು 100 ರುಪೀಸು, ಇದು ಜಸ್ಟ್ 50 ರುಪೀಸು. ಇದು 5,000 ಇದೆ, ಇದು 10,000 ಇದೆ, ಟೋಟಲ್ 15,000 ಇದೆ ಅಷ್ಟೇ. ಆದರೆ ಇಷ್ಟೇ ಅರ್ನ್ ಮಾಡೋಕ್ಕಾಗುತ್ತೆ ಅಂತ ಅಲ್ಲ, ಅದು ನಿಮ್ಮ ಪರಿಶ್ರಮ, ನೀವು ಎಷ್ಟು ಕಷ್ಟಪಡ್ತೀರಾ ಅಷ್ಟನ್ನು ಅರ್ನ್ ಮಾಡ್ಬೋದು. ಈ ರೂಟ್ ಯಾವುದು ಅಂತ ಹೇಳ್ತೀರಾ, ಬೇರೆ ಯಾವುದು ಅಲ್ಲ ಕಣ್ರಿ, ನೀವು ನೋಡ್ತಾ ಇದ್ದೀರಲ್ವ ಯೂಟ್ಯೂಬ್, ಇದೇ ಒಂದು ರೂಟ್ ಅಷ್ಟೇ. ಈ ಯೂಟ್ಯೂಬಿಂದಲೇ ನಾವು ದುಡ್ಡು ಮಾಡ್ಬೋದು. ನೀವು ನೋಡ್ತಾ ಇದ್ದೀರಾ, ಹಾಗೆ ನೋಡೋದ್ರ ಜೊತೆಗೆ ದುಡ್ಡು ಕೂಡ ಗಳಿಸ್ಬೋದು ಕಣ್ರಿ. ಹೇಗೆ ಅಂತ ಗೊತ್ತಾ? ನೀವು ಮಾಡೋ ಕೆಲಸ ಏನು ಮಾಡ್ತಾಯಿದ್ದೀರಾ, ಮನೆ ಕೆಲಸ ಮಾಡ್ತಾಯಿದ್ದೀರಾ, ಅಡುಗೆ ಮಾಡ್ತಾಯಿದ್ದೀರಾ, ಮನೇಲಿ 4-5 ಜನ ಇರ್ತೀರಾ, ನೀವು ಟೈಮ್ ಸ್ಪೆಂಡ್ ಮಾಡ್ತೀರಲ್ವ, ಅದನ್ನೇ ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿ, ಅದನ್ನೇ ವಾಯ್ಸ್ ಓವರು ಕೊಡಿ, ಇಲ್ಲಾಂದರೆ ಡೈರೆಕ್ಟ್ ಹೇಗಿರುತ್ತೋ ಹಾಗೆ ಅಪ್ಲೋಡ್ ಮಾಡೋದನ್ನು ಕಲ್ತ್ಕೊಳ್ಳಿ. ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಳ್ಳಿ. ಬೇರೆಯವ್ರನ್ನ ನೋಡಿಬಿಟ್ಟು ಈ ಕಡೆ ನಾವು ಟೈಮ್ ಪಾಸ್ ಮಾಡೋ ಬದಲು ನಾವು ಮಾಡ್ತಾ ಇರೋ ಕೆಲಸ ಆಗಲಿ, ಮನೇಲಿರೋ ಹೆಣ್ಮಕ್ಳು ಇಲ್ಲಾಂದರೆ ಸ್ಕೂಲ್ಗೆ ಹೋಗೋ ಹುಡುಗರಿಂದ ಹೇಳಿ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇವಾಗ. ಹಾಗೆ ನಾವು ಮನೇಲಿರೋರು ಸುಮ್ಮನೆ ಏನಕ್ಕೆ ನಮಗೆ ಆದ ಒಂದು ಜಾಬ್ ಅಂತ ಏನೂ ಇರೋದಿಲ್ಲ, ಮನೇಲೇ ಕೆಲಸ ಮಾಡ್ಕೊಂಡಿರ್ತೀವಲ್ವ, ಅಂಥವರು ನಮ್ಮ ಹಸ್ಬೆಂಡ್ ಹತ್ರ ಆಗಲಿ ಮನೆಯವ್ರ ಹತ್ರ ಆಗಲಿ ದುಡ್ಡು ಕೇಳೋಕ್ಕೆ ಏನೋ ಒಂಥರ ಮುಜುಗರ, ಏನಕ್ಕೆ ಬೇಕು ಬೇರೆಯವ್ರದ್ದು, ನಾವು ಮನೇಲಿ ಕೆಲಸ ಮಾಡ್ಕೊಂಡಿರ್ತೀವಿ, ನಮಗೆ ಯಾಕೆ ದುಡ್ಡು ಬೇಕು. ಆಮೇಲೆ ನಾವು ಏನಾದ್ರು ಒಂದು ತಗೋಬೇಕು ಅಂದ್ರೂ ನಾವು ತ್ಯಾಗ ಮಾಡಬೇಕಾಗತ್ತೆ, ಏನು ಸುಮ್ಮನೆ ದುಡ್ಡು ಕೇಳೋದು ಸುಮ್ಮನೆ ಅಂತ ಹೇಳಿಬಿಟ್ಟು ಕೈಯಲ್ಲಿ ದುಡ್ಡಿಲ್ವಲ್ಲ ಅಂದ್ಕೊಂಡು ನಾವೇ ತಗೊಳೋದನ್ನು ಬಿಡ್ತೀವಿ ಅಲ್ವಾ. ಅದೇ ನಮ್ಮ ಕೈಯಲ್ಲಿ ದುಡ್ಡಿದ್ರೆ ನಾವು ಚೆನ್ನಾಗಿರ್ಬೋದಲ್ವ, ನಾವು ಯಾರನ್ನ ಕೇಳೋಂಗಿರಲ್ಲ. ಆಮೇಲೆ ಏನಿಲ್ಲ, ಸಿಂಪಲ್ ನೋಡಿ, ನೀವು ಈಗ ಮಾತಾಡಿ, ಇಲ್ಲ ಅಂದರೆ ಮನೆಯವ್ರ ಜೊತೆ ಹೇಗಿರ್ತೀರಾ ವೀಡಿಯೋ ತಕ್ಕೊಳ್ಳಿ. ಹಾಗೆ ನೀವು ನಿಮ್ಮ ಹಳ್ಳಿ ಜೀವನ ಆಗಿದ್ದರೆ ಸಿಟಿಯವರಿಗೆ ತುಂಬ ಇಷ್ಟಪಡ್ತಾರೆ ಹಳ್ಳಿ ಜೀವನ ಅಂದರೆ. ಈಗ ಎಕ್ಸಾಂಪಲ್ ನಾನು ಹಳ್ಳಿಲೇ ಬೆಳೆದು ಬಂದವಳು. ಈಗ ನಾನು ಪ್ರೆಸೆಂಟ್ hyderabadಲ್ಲಿದ್ದೀನಿ. ಈಗ ನಾನು 5 ವರ್ಷ ಆಯಿತು ನಾನು ಇಲ್ಲಿಗೆ ಬಂದುಬಿಟ್ಟು, ಮದುವೆ ಆದಾಗಿಂದ ಇಲ್ಲೇ ಇದ್ದೀನಿ. ಮೊದಲೆಲ್ಲ ಅನಿಸ್ತಾ ಇತ್ತು, ಅಯ್ಯೋ ಹಳ್ಳಿ ಲೈಫು, ಸಿಟಿ ಲೈಫ್ ಅಂದರೆ ಎಷ್ಟು ಚೆನ್ನಾಗಿರುತ್ತಲ್ವ ಅಂತ ನಮಗೆ ಅನಿಸ್ತಾ ಇತ್ತು. ಆದರೆ ಈಗ ನಮಗೆ ಏನನ್ನಿಸುತ್ತೆ, ಅದೇ ಹಳ್ಳಿ ಲೈಫ್ನ ಬೇರೆ ಯಾರೋ ವೀಡಿಯೋ ಮಾಡಿ ಹಾಕಿರೋದನ್ನ ನೋಡಿದ್ರೆ ನಮ್ಗೆ ಕೂಡ ಆ ಹಳ್ಳಿ ಲೈಫು ಅಷ್ಟೊಂದು ಇಷ್ಟ ಆಗುತ್ತೆ. ಯಾಕಂದರೆ ಅದು ಅವರು ಮಾತಾಡೋದಾಗಲಿ, ಅಲ್ಲಿರೋ ಪರಿಸರ ಆಗಲಿ, ನೇಚರ್ ಆಗಲಿ, ಆ ಗ್ರೀನರಿ ಆಗಲಿ ನೋಡ್ತಾ ಇದ್ಬಿಟ್ರೆ ನೋಡ್ತಾನೇ ಇರೋಣ ಅನಿಸುತ್ತೆ. ಹಳ್ಳಿ ಲೈಫು, ಹಳ್ಳಿನ ಎಂಜಾಯ್ ಮಾಡೋ ಜನನೂ ಇದ್ದಾರೆ ಕಣ್ರೀ. ನೀವು ಸ್ವಲ್ಪ ವೀಡಿಯೋ ಮಾಡೋದು ಕಲ್ತ್ಕೊಳ್ರಿ ಅಷ್ಟೇ, ಇನ್ನೇನೂ ಇಲ್ಲ. ಇದರಲ್ಲಿ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಯೂಟ್ಯೂಬೇ ಒಂದು ದೊಡ್ಡ ಪ್ಲಾಟ್ಫಾರ್ಮು, ಇದು ಯಾವುದೇ ಕಾರಣಕ್ಕೂ ಕ್ಲೋಸ್ ಆಗೋದೇ ಅಲ್ಲ. ನೀವು ಒಂದು ಸರಿ ಯೂಟ್ಯೂಬ್ ನಿಮ್ಮನ್ನು ಲಕ್ ಹಿಡೀತು, ಇಲ್ಲ ಅಂದರೆ ನೀವು ನಿಮ್ಮ ಪರಿಶ್ರಮದಿಂದ ನೀವು ಒಂದು ಮಾನಿಟೈಸಿಂಗ್ ಅಂತ ಮಾಡ್ಕೊಬಿಟ್ರಿ ಅಂದರೆ ಯೂಟ್ಯೂಬಿಂದ ನೀವು ಎಷ್ಟೋ ಜನ ಒಂದು ತಿಂಗಳಿಗೆ ಲಕ್ಷ ಲಕ್ಷ, 2 ಲಕ್ಷ, 3 ಲಕ್ಷ ಗಳಿಸೋರು ಸಮೇತ ಇದ್ದಾರೆ. ಅಷ್ಟೇ ಗಳಿಸ್ಬೇಕು ಅಂತ ಏನಿಲ್ಲ, ನಮ್ಮ ಪರಿಶ್ರಮ ನಮಗೆ ಒಂದು 10,000 ರಿಂದ 15,000 ಬಂದ್ರೂ ಸಾಕಲ್ವ. ಮನೇಲಿ ಖಾಲಿಯಾಗಿರೋದಕ್ಕಿಂತ, ಮನೆಯಲ್ಲೇ ಮನೆ ಕೆಲಸ ಮಾಡ್ಕೊತ ಇರೋದಕ್ಕಿಂತ ಅಷ್ಟು ನಾವು ಮಾಡಿರೋ ಕೆಲಸಕ್ಕೆ ಯಾರು ದುಡ್ಡು ಕೊಡ್ತಾ ಇದ್ದಾರೆ? ನಮ್ಮ ಮನೇಲಿ ಕೆಲಸ ಮಾಡ್ತೀವಲ್ಲ ನಾವು, ಪಾತ್ರೆ ತೊಳೆಯೋದಕ್ಕೆ, ಅಡುಗೆ ಮಾಡೋದಕ್ಕೆ ನಮ್ಮ ಮನೇಲಿ ಕೆಲಸ ದುಡ್ಡು ಕೊಡ್ತಾ ಇದ್ದಾರಾ? ಇಲ್ಲ ಅಲ್ವಾ. ಸ್ಯಾಲ್ರಿ ಕೊಡ್ತಾ ಇದ್ದಾರಾ? ನಾವೇನು ಬೇರೆಯವ್ರ ಮನೆಗೆ ಹೋಗಿ ಕೆಲಸ ಮಾಡ್ತಿದ್ದೀವಾ? ಇಲ್ಲ ಅಲ್ವಾ. ಅದೇ ನಮ್ಮ ಕೆಲಸಕ್ಕೆ ಸ್ಯಾಲ್ರಿ ಕೊಡೋದು ಯೂಟ್ಯೂಬ್. ಇನ್ನು ನೀವು ನಿಮ್ಮ ಮನೆಯಲ್ಲೇ ನೀವು ಕೆಲಸ ಮಾಡಿ, ನಿಮ್ಮ ಮನೆಯಲ್ಲೇ ಅಡುಗೆ ಮಾಡಿ, ನೀವೇ ತಿನ್ನಿ, ಆದ್ರೂ ನಿಮಗೆ ದುಡ್ಡು ಕೊಡುತ್ತೆ ಯೂಟ್ಯೂಬ್. ಅದನ್ನು ನೀವು ಕಲ್ತ್ಕೋಬೇಕು, ಹೇಗೆ ವೀಡಿಯೋ ಮಾಡಬೇಕು, ಹೇಗೆ ಎಡಿಟ್ ಮಾಡಬೇಕು, ಯೂಟ್ಯೂಬ್ ಕ್ರಿಯೇಟ್ ಹೇಗೆ ಮಾಡಬೇಕು, ಯೂಟ್ಯೂಬಲ್ಲಿ ಅಪ್ಲೋಡ್ ಹೇಗೆ ಮಾಡಬೇಕು ಅಂತ ಹೇಳಿ ತಿಳ್ಕೊಬೇಕು. ಯಾವುದೇ ಎಜುಕೇಷನ್ ಇಲ್ಲ, ಇಂಟರ್ವ್ಯೂ ಹೇಳೋದಿಲ್ಲ, ನಿಮಗೆ ಯಾವ ಭಾಷೆ ಇಂಗ್ಲೀಷ್ ಭಾಷೆನೇ ಬರಬೇಕು ಅನ್ನೋದಿಲ್ಲ, ನಿಮಗೆ ಬಂದಿರೋ ಭಾಷೆಯಲ್ಲಿ ಮಾತಾಡ್ಬೋದು. ಕನ್ನಡದಲ್ಲೇ ಇಂಟರ್ವ್ಯೂ ಕೊಡ್ರಿ. ಇಂಟರ್ವ್ಯೂ ಯಾರಿಗೆ ಕೊಡ್ತೀರಾ? ಯಾವುದೋ ದೊಡ್ಡ ಸರ್ ಮುಂದೆ ಹೋಗಿ ಕೊಡ್ಬೇಕನ್ನೋದೇನಿಲ್ಲ, ನೀವು ಕ್ಯಾಮ್ರಾ ಮುಂದೆ ಮಾತಾಡಿ ಸಾಕು. ಜಸ್ಟ್ ಕ್ಯಾಮ್ರಾ ಮುಂದೆ ಮಾತಾಡಿ. ಮಾತಂತೂ ಹುಟ್ಟಿದಾಗಿಂದ ಮಾತಾಡಿರ್ತಾರೆ, ನಮ್ಮ ಜನಕ್ಕೆ ಏನು ಬರದೇ ಇದ್ದರೂ ಮಾತಂತೂ ಚೆನ್ನಾಗೇ ಬಂದಿರುತ್ತೆ ಅಲ್ವಾ.
ಆ ಮಾತೇ ಬಂಡವಾಳ. ಇವಾಗ ಮಾತೇ ಬಂಡವಾಳ. ನೀವು ಎಕ್ಸ್ಟ್ರಾ ಬಂಡವಾಳ ಹಾಕಬೇಕು ಅನ್ನೋದೇ ಏನಿಲ್ಲ ಈ ಬಿಸ್ನೆಸ್ಸಿಗೆ. ಯಾವುದೇ ಥರ ಬೇಡ. ಈಗಿನ ಕಾಲದಲ್ಲಿ ನೋಡಿರಿ, ಸಣ್ಣ ಹುಟ್ಟಿ ಹುಟ್ಟಿ ಒಂದು 2 ವರ್ಷ ಆಗ್ತಾ ಇದ್ದಂಗೆ ಅವ್ರ ಜೋಬಲ್ಲಿ ಒಂದು ಫೋನ್ ಇರಬೇಕು. ಆ ಥರ ಕಾಲ. ಆ ಕಾಲ ಇದ್ದಂಗೆ ನಿಮ್ಮ ಹತ್ರ ಫೋನ್ ಇಲ್ಲದೆ ಇರುತ್ತಾ? ಫೋನ್ ಇಲ್ಲದೆ ಈ ವಿಡಿಯೋ ನೋಡ್ತಾ ಇರ್ತೀರಾ? ಅದೇ ಫೋನಲ್ಲೇ ನೀವು ವೀಡಿಯೋ ಸ್ಟಾರ್ಟ್ ಮಾಡ್ಬೋದಲ್ವಾ? ಇವಳೇನು ಈ ಥರ ಹೇಳ್ತಾ ಇದ್ದಾಳೆ, ಇವಳು ಎಷ್ಟು ದುಡ್ದಿದ್ದಾಳೆ, ಇದೇನು ದೊಡ್ಡ ಅಕೌಂಟಾ ಅಂತ ಅಂದ್ಕೊಳ್ಬೋದು. ನಂದು ಇದು ಎರಡನೇ ಅಕೌಂಟು. ನಂದು ಫಸ್ಟ್ ಅಕೌಂಟ್ ಬಂದುಬಿಟ್ಟು ಸ್ಮೈಲಿ ಬಾಯ್ ಅಥರ್ವ ಅಂತ ಹೇಳಿ ನಮ್ಮದು ತೆಲುಗು ಚಾನಲ್ ಇದೆ. ಅದು 75,000 ಸಬ್ಸ್ಕ್ರೈಬರ್ಸ್ ಕೂಡ ಇದ್ದಾರೆ. ಅದು ಒಂದು ರೀಚಪ್ ಆಗಿದೆ. ಹಾಗಾಗಿ ನಾನು ಕನ್ನಡ ಹುಡುಗಿ ಅಲ್ವಾ, ಹಾಗಾಗಿ ಕನ್ನಡದವರಿಗೆ ರೀಚ್ ಆಗಬೇಕು, ಕನ್ನಡದವರಿಗೆ ಒಂದು ಮೋಟಿವೇಶನ್ ಸಿಗಬೇಕು, Work from home ಮಾಡೋರಿಗೆ ಒಂದು ಒಳ್ಳೆ ರೂಟ್ ಹೇಳೋಣ ಅಂತ ಹೇಳಿಬಿಟ್ಟು ಬಂದೆ. ಬೇರೆ ಯಾವುದು ಬೇಡ ಕಣ್ರಿ, ಯಾವ ವರ್ಕ್ ಫ್ರಮ್ ಹೋಮಿಗೂ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಸ್ಯಾಲ್ರಿ, ನಿಮ್ಮ ಪರಿಶ್ರಮ ನಿಮ್ಮ ಹತ್ರನೇ ಬರುತ್ತೆ. ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಇದರಲ್ಲಿ 100% ಗ್ಯಾರಂಟಿ. ಇದರಲ್ಲಿ ಯಾವುದೇ ಮೋಸನೇ ಇಲ್ಲ. ನೀವು ಕೂಡ ಕ್ರಿಯೇಟ್ ಮಾಡಿ. ಒಂದು ವೇಳೆ ಈ ಮಾತಿಂದ, ಈ ಸ್ಪೀಚಿಂದ ನಿಮಗೂ ಒಂದು ನಾವು ಕೂಡ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅನ್ನೋ ಮೂಡ್ ಬಂದರೆ ಕಮೆಂಟ್ ಮಾಡಿ. ಹೇಗೆ ಸ್ಟಾರ್ಟಿಂಗಿಂದ ನಿಮಗೊಂದು ಅಕೌಂಟು ಕ್ರಿಯೇಟ್ ಮಾಡೋದ್ರಿಂದ, ಒಂದು ಯೂಟ್ಯೂಬ್ ಆನ್ ಮಾಡೋದ್ರಿಂದ ಹೇಗೆ ಅಪ್ಲೋಡ್ ಮಾಡೋದು, ರೀಲ್ಸ್ ಮಾಡೋದು, ಹಾಗೆ ವೀಡಿಯೋಸ್ ಅಪ್ಲೋಡ್ ಮಾಡೋದು, ಎಡಿಟ್ ಮಾಡೋದು, ತಮ್ನೈಲ್ ಹಾಕೋದು, ಪ್ರತಿಯೊಂದು ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ. ಒಂದು ವೇಳೆ ನೀವು ಕಲಿಬೇಕು ಅನ್ನೋಂಗಿದ್ರೆ ನೋ ಇನ್ವೆಸ್ಟ್ಮೆಂಟು, ಫ್ರೀ ಅಲ್ವಾ? ಇದನ್ನು ಯಾರು ಬೇಡ ಅಂತಾರೆ? ಯಾರಾದರೂ ಮಾಡ್ಬೋದು. ಹಳ್ಳಿಲಿರೋರು ಹಳ್ಳಿ ಲೈಫ್ ತೋರಿಸಿ, ಸಿಟಿಲಿರೋರು ಸಿಟಿ ಲೈಫ್ ತೋರಿಸಿ, ಹೌಸ್ ವೈಫ್ ಆದವರು ಮನೆ ಕೆಲಸ ಮಾಡೋದ್ರ ಜೊತೆಗೆ ಮಕ್ಕಳನ್ನ ನೋಡ್ಕೊತೀರಾ, ಹಾಗೆ ಮಕ್ಕಳು ಸ್ಕೂಲಿಗೆ ಕಳಿಸ್ತೀರಾ, ಅವ್ರಿಗೆ ಬೇಕಾಗಿರೋ ಟಿಫಿನ್ ಮಾಡ್ತೀರಾ, ಮನೆಯವರಿಗೆ ಮನೆ ಹಸ್ಬೆಂಡ್ನ ಡ್ಯೂಟಿ ಕಳಿಸ್ಕೊಡ್ತೀರಾ. ಇದನ್ನೆಲ್ಲ ಕ್ಯಾಚ್ ಮಾಡ್ಕೊಳ್ಳಿ, ವೀಡಿಯೋ ಕ್ಯಾಚ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ. ನೀವು ಮನೇಲೇ ಇರ್ತೀರಲ್ವ, ಹೇಗೂ ಕೆಲಸ ಮಾಡಿಕೊಂಡು ಹೇಗಿಲ್ಲ ಅಂದ್ರೂ ನೈಟ್ ಮಲ್ಕೊಳಬೇಕಾದ್ರೆ ಸ್ವಲ್ಪ ರೆಸ್ಟ್ ತಗೊತೀರಲ್ವ, ಆ ಟೈಮಲ್ಲಿ ಎಡಿಟ್ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಕಟ್ ಮಾಡಿ. ನಿಮಗೆ ಎಡಿಟ್ ಮಾಡೋಕ್ಕಾಗಲಿಲ್ವಾ, ಅಷ್ಟಷ್ಟೇ ಕ್ಯಾಚ್ ಮಾಡ್ಕೊಳ್ಳಿ, ವೀಡಿಯೋನ ಸ್ಟಾಪ್ ಮಾಡ್ಕೊಳ್ಳಿ, ನಿಧಾನಕ್ಕೆ ಕಲ್ತ್ಕೊಳ್ಳಿ. ಒಂದಾದಮೇಲೆ ಒಂದು, ಒನ್ ಬೈ ಒನ್ನು ಯಾವುದಾದ್ರೂ ಕಲಿತ್ರೆ ಬರುತ್ತೆ ಅಲ್ವಾ? ಮಾತೊಂದು ಬಂದರೆ ಸಾಕು ನೋಡಿ ಈ ಕೆಲಸಕ್ಕೆ. ನಾನು ಹೇಳ್ತಾ ಇರೋದು, ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನು ಸ್ವಲ್ಪ ಜನ ಹಾಗೆ Work from home ಹುಡುಕ್ತಾ ಇರೋರಿಗೆ ಸೆಂಡ್ ಮಾಡಿ, ಅವರು ಕೂಡ ಸ್ವಲ್ಪ ನೋಡಿಬಿಟ್ಟು ತಿಳ್ಕೊತಾರೆ ಯೂಟ್ಯೂಬಿಂದ ಎಷ್ಟು ಅರ್ನ್ ಮಾಡ್ಬೋದು ಅಂತ ಹೇಳಿ. ನನಗಂತೂ ಈ ಥರ ದುಡ್ಡು ಕೈಯಲ್ಲಿ ಇಟ್ಕೊಳಕ್ಕೆ ತುಂಬ ಖುಷಿಯಾಗುತ್ತೆ ನೋಡಿ, ಎಷ್ಟೊಂದು ದುಡ್ಡು ಬರುತ್ತೆ. ನಾವೇನು ಕೆಲಸ ಮಾಡ್ತಾಯಿಲ್ಲ ರೀ, ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ, ಬೇರೆ ಕೈ ಕೆಳಗೆ ಮಾಡ್ತಾಯಿಲ್ಲ. ನಮ್ಮ ಕೆಲಸನ ನಾವು ಮಾಡ್ತಾಯಿದ್ದೀವಿ, ಯೂಟ್ಯೂಬ್ಗೋಸ್ಕರ ಏನೂ ಮಾಡ್ತಾಯಿಲ್ಲ. ನಮ್ಮ ಮನೆಯವರಿಗೋಸ್ಕರ ನಾವು ಅಡುಗೆ ಮಾಡ್ತೀವಿ, ನಮಗೋಸ್ಕರ ನಾವು ಅಡುಗೆ ಮಾಡ್ಕೊತೀವಿ, ನಮಗೋಸ್ಕರ ಕೆಲಸ ಮಾಡ್ತೀವಿ, ಅದ್ರ ಜೊತೆಗೆ ಒಂಚೂರು ವೀಡಿಯೋ ಮಾಡ್ಕೊತೀವಿ ಅಷ್ಟೇ ಅಲ್ವಾ? ಆ ವಿಡಿಯೋನ ಅಪ್ಲೋಡ್ ಮಾಡಿ. ನಿಮ್ಮ ಲಕ್ಕಿದ್ರೆ ಏನು 1 2 3 ವೀಡಿಯೋಕ್ಕೆ ನೀವು ವೈರಲ್ ಆಗಬಹುದಲ್ವಾ? ಲಕ್ಕಿಲ್ಲ ಅಂದರೆ ಸ್ವಲ್ಪ ಶ್ರಮ ಪಡಬೇಕು. ಈಗ ಎಷ್ಟೋ ಜನ ಎಷ್ಟೋ ವರ್ಷದ ತನಕನೇ ಶ್ರಮ ಪಟ್ಟಿರ್ತಾರೆ. ನಾವು ಮಾಡೋಕ್ಕಾಗಲ್ಲ, ಅದರಲ್ಲಿ ಏನಿದೆ ಹೇಳಿ?
ಸಿಂಪಲ್ ಅಲ್ವಾ? ಹಾಗಾಗಿ ನೀವು ಕೂಡ ಇವತ್ತೇ ಇವತ್ತೇ ಈಗಲೇ ಈ ಕ್ಷಣನೇ ಓಪನ್ ಮಾಡಿ. ನೀವು ಮಾಡಬೇಕು ಅಂತ ಅಂದ್ಕೊಂಡ್ರೆ ನನಗೆ ಕಾಮೆಂಟ್ ಮಾಡಿ. ನಾನು ಖಂಡಿತವಾಗ್ಲೂ ಹೇಗೆ ಹೇಗೆ ನಾನು ಸ್ಟಾರ್ಟಿಂಗಿಂದ ಕ್ರಿಯೇಟ್ ಮಾಡೋದು, ಅಪ್ಲೋಡ್ ಮಾಡೋದ್ರಿಂದ ಎಲ್ಲದನ್ನು ನೀಟಾಗಿ ಹೇಳ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ವಲ್ಪ ಒಂದು ಹತ್ತಾರು ಜನಕ್ಕೆ ಈ ವಿಡಿಯೋ ಶೇರ್ ಆದರೆ ಅವರು ಕೂಡ ಸ್ವಲ್ಪ ತಿಳ್ಕೊಂಡು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾರೆ. ನಾನು ಓಪನ್ ಮಾಡೋಕ್ಕೆ ಕಾರಣನೇ ಇವನು, ನಮ್ಮ ಮಗ ಇವನು. ಇವನು ಹುಟ್ಟಿದ, ಇವನ ಹೆಸರಲ್ಲಿ ಇವನೇ ಅಥರ್ವ, ಸ್ಮೈಲಿ ಬಾಯ್ ಅಥರ್ವ ಅಂತ ಹೇಳಿಬಿಟ್ಟು ಇವನ ಹೆಸರಲ್ಲೇ ನಾವು ಚಾನಲ್ನ ಓಪನ್ ಮಾಡಿದ್ವಿ, ಇವನ್ನ ತೋರ್ಸೋಣ ಅಂತ. ಹಾಗಂತ ಹೇಳಿ ನೀವು ಯಾರನ್ನೇ ಮಕ್ಕಳಿದ್ದರೆ ಜಾಸ್ತಿ ಮಕ್ಕಳನ್ನ ವೀಡಿಯೋನ ಹಾಕಕ್ಕೆ ಹೋಗಬೇಡಿ. ಅದರಲ್ಲಿ ಮಕ್ಕಳ ವೀಡಿಯೋನ ಜಾಸ್ತಿ ಮಾಡಬಾರ್ದು. ಮಾಡಿದ್ರೆ ಆ ಚಾನಲ್ಲು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಮಕ್ಕಳನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಸ್ಕೂಲಿಗೆ ಕಳಿಸಿ, ಸ್ಕೂಲಿಗೆ ಕಳಿಸೋ ವಿಡಿಯೋ ಮಾಡ್ಕೊಳ್ಳಿ. ಬ್ಯಾಗ್ ಹಾಕ್ಕೊಂಡು ಹೋಗ್ತಾ ಇದ್ದಾರಾ, ಬಂದ್ರಾ, ಆ ಥರ ಮಾಡಿ. ಅವ್ರನ್ನೇ ಫುಲ್ಲು ಫೋಕಸ್ ಮಾಡಿ, ಅವ್ರನ್ನೇ ಹೈಲೈಟ್ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಅವ್ರನ್ನ ಸೈಡಲ್ಲಿ ಇಟ್ಕೊಳ್ಳಿ ಅಷ್ಟೇ. ಜಾಸ್ತಿ ಅವ್ರದ್ದೇ ವಿಡಿಯೋ ಹಾಕಕ್ಕೆ ಹೋಗಬೇಡಿ. ಅದು ಮೇಡ್ ಫಾರ್ ಕಿಡ್ಸ್ ಅನ್ನೋದ್ರ ಮೇಲೆ ಅನ್ನೋದಕ್ಕೆ ಆ್ಯಡ್ ಆಗಿಬಿಡುತ್ತೆ. ಆವಾಗ ನಿಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ದೊಡ್ಡೋರು, ಎಷ್ಟೇ ಜನ ದೊಡ್ಡೋರು, ನೀವು ಆದಷ್ಟು ನೀವು ಕಾಣೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಬೇರೆ ಕಡೆ ಎಲ್ಲೂ ಗುರ್ಸ್ಕೊಳಕ್ಕಾಗಲ್ಲ. ನಮಗೇನು ದೊಡ್ಡ ದೊಡ್ಡ ವೇದಿಕೆನೇ ಸಿಗುತ್ತಾ? ಇಲ್ಲ ದೊಡ್ಡ ದೊಡ್ಡ ವೇದಿಕೆಯಲ್ಲೇ ಹೋಗ್ಬಿಟ್ಟು ನಾವೇನು ಫೇಮಸ್ ಆಗಬೇಕಾ? ಏನು ನಮಗೇನು ಜೀ ಕನ್ನಡ, ಝೀ ವಾಹಿನಿ, ಕಲರ್ಸ್ ವಾಹಿನಿನೇ ಬೇಕಾ ನಮಗೆ? ನಮ್ಮದೇ ಆದಂಥ ಒಂದು ಸ್ಕ್ರೀನ್ ಇದೆ, ನಮ್ಮದೇ ಆದಂಥ ಒಂದು ಸ್ಟೇಜ್ ಇದೆ. ಇಲ್ಲಿ ಬಂದರೆ ಸಾಕಲ್ವಾ? ಇಷ್ಟೇ ಇದ್ದರೆ ಸಾಕಲ್ವಾ? ಇಲ್ಲಿಂದಲೇ ನೀವು ಎಲ್ಲೆಲ್ಲೋ ಹೋಗ್ಬೋದು ಕಣ್ರಿ. ಇದೇ ಒಂದು ಸಣ್ಣ ಸ್ಟೇಜ್, ಇದೇ ಒಂದು ಸಣ್ಣ ಸ್ಟೆಪ್ ಅಂತಲೇ ಅಂದ್ಕೊಳ್ಳಿ. ಓಕೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಅಂದ್ಕೊತೀನಿ. ಓಕೆ, ಬಾಯ್ ಬಾಯ್. ಮತ್ತೆ ನಾಳೆ ಸಿಗ್ತೀನಿ. ನಿಮ್ಮ ಪ್ರತಿಕ್ರಿಯೆ ಅಂದರೆ ಈ ವಿಡಿಯೋಕ್ಕೆ ಹೇಗಿರುತ್ತೆ ಅಂತ ನೋಡಿಬಿಟ್ಟು ನೆಕ್ಸ್ಟು ಯಾವ ಥರ ನಿಮ್ಮನ್ನು ಮೋಟಿವೇಶನ್ ಮಾಡಬೇಕು, ಹಾಗೆ ನೆಕ್ಸ್ಟು ಯಾವ ಥರ ನಾನು ಅಕೌಂಟ್ ಕ್ರಿಯೇಟ್ ಮಾಡಬೇಕು ಅನ್ನೋ ವೀಡಿಯೋದ ಬಗ್ಗೆ ಯೋಚನೆ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ಕಮೆಂಟ್ ಮಾಡಿದ್ರೆ ಮಾತ್ರನೇ ಎಷ್ಟು ಜನಕ್ಕೆ ಹೋಗಿದೆ ಈ ವಿಡಿಯೋನ ಅಂತ ಹೇಳಿ ತಿಳ್ಕೊಬೇಕು. ಹಾಗೆ ಇಷ್ಟ ಆಗಿದ್ದರೆ ಏನೋ ಒಂದು ಕಮೆಂಟ್ ಮಾಡಿ, ಓಕೆನಾ? Okay, thank you so much. Bye bye.
Ma, W.